ಚಿಂತಾಮಣಿ ಸುಧಾಕರ್ಗೆ ಈ ಜಿಲ್ಲೆ ಉಸ್ತುವಾರಿಗೆ ದುರಂತ, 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 ಈ ಜಿಲ್ಲೆಯ ದುರಂತ, ಈ ಜಿಲ್ಲೆಯ ದುರಂತ.
ನೀವ್ ಹೇಳ್ರಿ, ಯಾರು ಸರ್?
ಚಿಂತೆ ಸುಧಾಕರ್, ಅವರ ತಂದೆ ಚೌಡರೆಡ್ಡಿ, ಅವರ ತಮ್ಮನ ಅಣ್ಣ ಬಾಲಾಜಿ. ಯಾವ ಸುಧಾಕರ್ ಅಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು.
ಎಷ್ಟು ಎಕರೆ ಮಾರಾಟ ಮಾಡಿದ್ದಾರೆ?
ನೀವು ನಿಜವಾಗಲೂ ಮಾಧ್ಯಮದವರು ಇವತ್ತು ಸಿದ್ದರಾಮಯ್ಯನವ್ರು ನೋಡ್ಬೇಕು, ಉಪಮುಖ್ಯಮಂತ್ರಿಗಳು ನೋಡ್ಬೇಕು, ಕರ್ನಾಟಕ ರಾಜ್ಯದ ಜನ ನೋಡ್ಬೇಕು ಅಂದ್ರೆ ಅಂಕಿ ಅಂಶಗಳನ್ನ ಕೊಡ್ತೇವೆ. ಇವತ್ತು ಹುಲ್ಲು ಬನ್ನಿ ಖರಾಬ್, ಹುಲ್ಲು ಬನ್ನಿ ಖರಾಬನ್ನ 42 ಸೈಟ್ ಮಾಡಿ ಇವತ್ತು ಪ್ರಸ್ತುತ ಸರ್ಕಾರಿ ಶಾಲೆಗಳಲ್ಲಿ ಟೀಚರ್ ಕೆಲಸ ಮಾಡ್ತಕ್ಕಂಥವ್ರಿಗೆ ಮಾರಾಟ ಮಾಡಿದ್ದಾರೆ, ಸೇಲ್ ಡೀಡ್ ಮಾಡಿದ್ದಾರೆ. ಅವರ ತಂದೆಯವರು ಚೌಡರೆಡ್ಡಿ ಅವರು ಬಂದು ಅರ್ಜಿ ಕೊಡ್ತಾರೆ ಜಿಲ್ಲಾಧಿಕಾರಿಗಳಿಗೆ, ಕಣ್ಣು ತಪ್ಪಿನಿಂದ ಆಗ್ಬಿಟ್ಟಿದೆ, ಆಲ್ಟರ್ನೇಟ್ ನಾವು ಬೇರೆ ಜಾಗ ಕೊಡ್ತೀವಿ, ನಮಗೆ ಬಿಟ್ಬಿಡಿ, ನಾವು ಬಳಸ್ಕೊಂಡ್ಬಿಟ್ಟಿದೀವಿ ಅಂತ. ನಾನು ವಿಧಾನಸಭೆಯಲ್ಲಿ ಒಂದು ಪ್ರಶ್ನೆ ಮಾಡಿದಾಗ ಕಾಗೋಡು ತಿಮ್ಮಪ್ಪನವರು ಕಂದಾಯ ಸಚಿವರಾಗಿದ್ರು. ಗೌರವಾನ್ವಿತ ಸದಸ್ಯರಿಗೆ ಈ ಉತ್ತರ ನಾನು ಹೇಳೋಕೆ ನನ್ನ ನಾಚಿಕೆ ಆಗುತ್ತೆ, ನನಗೆ ಬೇಸರ ಆಗುತ್ತೆ ಅಂತ ಹೇಳಿದ್ರು. ನಾನು ಹೇಳಿದೆ ಅವತ್ತು ಅಸೆಂಬ್ಲಿಯಲ್ಲಿ, ನಿಮ್ಮ ಜಿಲ್ಲಾಧಿಕಾರಿಗಳಿಗೆ ಅರ್ಜಿ ಕೊಟ್ರಲ್ಲ, ಆವತ್ತೇ ಅರ್ಜಿ ಪಕ್ಕದಲ್ಲಿ ಇಟ್ಬಿಟ್ಟು ಅರೆಸ್ಟ್ ಮಾಡಿ ಜೈಲು ಕಳಿಸ್ಬೇಕಾಗಿತ್ತು ಅಂತ ಹೇಳಿದೆ ನಾನು. ಮಾಡಿಲ್ಲ. ಈ ಇಂಥ ಕಳ್ಳ ಕದೀಮರೆಲ್ಲ ಇಲ್ಲಿ ಸೇರ್ಕೊಂಡು ಈ ಜಿಲ್ಲೆ ಉಳಿತದೆ ಅಂದ್ರೆ, ಈ ಜಿಲ್ಲೆ ಉಳಿಬೇಕಂದ್ರೆ ಇಂಥ ಸಚಿವರು ಹೋಗ್ಬೇಕು, ಇಂಥ ಜಿಲ್ಲಾಧಿಕಾರಿಗಳು ವರ್ಗಾವಣೆ ಆಗ್ಬೇಕು.